ನಗರಸಭೆ ವತಿಯಿಂದ ಮುನಿಸಿಪಲ್ ಮೈದಾನದಲ್ಲಿ ನಗರೋತ್ಥಾನ ಯೋಜನೆಯಡಿ 4ನೇ ಹಂತದಲ್ಲಿ ಲಭ್ಯವಾದ ಅನುದಾನದಲ್ಲಿ 51 ದಿವ್ಯಾಂಗರಿಗೆ ವಿದ್ಯುತ್ ಚಾಲಿತ ತ್ರಿಚಕ್ರ ವಾಹನಗಳನ್ನು ಶಾಸಕಿ ರೂಪಕಲಾ ಶಶಿಧರ್ ವಿತರಿಸಿದರು. ಈ ವೇಳೆ ನಗರಸಭೆ ಪೌರಾಯುಕ್ತ ಪವನ್ ಕುಮಾರ್, ನಗರಸಭೆ ಸದಸ್ಯರಾದ ಕರುಣಾಕರನ್, ಜರ್ಮನ್, ಶಾಂತಿ ಅನ್ಬು, ಜಯಲಕ್ಷ್ಮಿ ಭಾಸ್ಕರ್, ವೇಣುಗೋಪಾಲ್, ರಮೇಶ್, ಇಂದಿರಾಗಾಂಧಿ, ಪ್ರವೀಣ್ ಪ್ರಭು ಹಾಗೂ ನಗರಸಭೆ ಅಧಿಕಾರಿ ಶಶಿಕುಮಾರ್, ಕೃಷ್ಣಮೂರ್ತಿ ಹಾಗೂ ಇತರರು ಹಾಜರಿದ್ದರು.
என்ன ப்ராப்ளம் இருக்கு? ஆக்சிடென்ட் ஆயிடுச்சு. வேலை பண்றீங்களா? எங்க வேலை பண்றீங்க?
வேலை பண்ணியிருந்தேன்,
வேலை பண்ணும் போதே ஆக்சிடென்ட் ஆயிடுச்சு. இப்போ வேலை பண்றீங்களா இல்லையா?
பண்ணல.
ಈಗ பண்றது இல்லை. எந்த வார்டுல இருக்கு?
14.
14th ward. Use ஆகுறத வண்டி உங்களுக்கு?
ம்.
என்ன முன்னால என்ன குவாலிஃபிகேஷன்?
ஐடி.
ஐடி. எத்தனை டைம் ட்ரை பண்ணீங்க முனிசிபாலிட்டியில் இந்த வண்டிக்காக?
இன்னும் ட்ரை பண்ண மேடம். ஃபஸ்ட்டு வந்து அண்ணன் கொடுத்தாரு.
அந்த அப்ளிகேஷன் ஆன்லைன்ல அப்ளை பண்ணணும், அது தெரியாதா?
அண்ணன் கொடுத்தாரு அப்ளிகேஷன்.
அப்ளிகேஷன் கொடுத்தாங்க. என்ன ப்ராப்ளம்? ஹெல்த் இஷ்யூ இருக்குதா?
Spinal C5 C6.
Working பண்றதில்ல ப்ரெசன்ட்.
ಇಲ್ಲ ಮೇಡಮ್.
யூஸ் ஆகுறதா வெஹிக்கிள் உங்களுக்கு?
ட்ரை ಮಾಡ್ತಾ ಇದ್ದೀನಿ, ಓಡಿಸ್ತಾ ಇದ್ದೆ ಗಾಡಿ. ಒಂದು 8 ವರ್ಷದಿಂದ ಬೆಟ್ಟಲ್ಲಿ. ಎಲ್ಲ ಟ್ರೈ ಮಾಡ್ತಾ ಇದ್ದೆ. Thank you madam, ತುಂಬ thanks madam.
எப்படி யூஸ் ஆகுதுமா இது உங்களுக்கு? எப்படி யூஸ் ஆகுது? யூஸ் ஆகுதா? எந்த வார்டுமா? எந்த வார்டு? வார்டு நம்பர் 16. உங்க பேர் என்ன? பிரியா. டீசல் பெட்ரோல் போட வேண்டியதில்லை, சார்ஜர் தான் சொல்லிருக்காங்களா? டிஎல் இருக்குதா? டிஎல் இருக்குதா? டிரைவிங் லைசன்ஸ் இருக்குதா? டிரைவிங் லைசன்ஸ் இருக்குதா உங்களுக்கு? ஓட்ட முடியுமா? இது கத்துக்கணும்.
ಒಂದು ಏನ್ ಕೆಲಸ ಮಾಡ್ತೀರಾ? ITI ಮಾಡ್ತೀರಾ? ಅಪ್ಲೈ ಮಾಡ್ಕೊಂಡಿದ್ದೀರಾ? ಇದಕ್ಕೆ ಮುಂಚೆ ಅಪ್ಲೈ ಮಾಡ್ಕೊಂಡಿದ್ರಾ? ಆದ್ರೆ ಅವಾಗ ಸಿಕ್ಕಿರ್ಲಿಲ್ಲ. ಧನ್ಯವಾದ. வேலை பண்றீங்களா? இது டிரைவிங் எப்படி பண்றீங்க? என்ன ப்ராப்ளம் ஆயிடுச்சு? போலியோ அட்டாக். டிரைவிங் லைசன்ஸ் இருக்குதா?
ವಾಯ್ಸ್ ಬೇಕು ಸ್ವಲ್ಪ ತಿಳಿ.
ஐடியா இருக்குதா டிரைவிங் பண்றது? எப்படி யூஸ் ஆகுது உங்களுக்கு? உங்க அப்பாவா? எலக்ட்ரிஷியன் வேலை பண்றீங்களா? என்ன உங்களுக்கு அது போலியோ அட்டாக்கா? போலியோ அட்டாக். எவ்வளோ வயசு? 46. எங்க எங்க வேலை பண்றீங்க? லோக்கல்ல வேலை பண்றீங்களா? வண்டி யூஸ் ஆகுதா? 46.
I mean
polio attack. எவ்வளோ வயசு?
20.
டிரைவிங் வருதா?
கொஞ்சம்.
கொஞ்சம் வரும்.
டிகிரி படிக்கிறேன்.
எஃப்டிசியில் டிகிரி பார்த்தது இல்லையே. எஃப்டிசிக்கு வருவீங்களா?
Second year.
Second year.
Second இயர்லா?
Second year. ரொம்ப thanks ma'am, காலேஜுக்கு போயிட்டு வரதுக்காக.
ஹெல்ப் ஆகுதா? அப்ளை யார் பண்ணிருக்கிறது? நீங்க அம்மாவா?
டேடி. டேடி.
டாடி அப்ளை பண்றீங்களா?
ஆட்டோ ஓட்டுறாங்க டேடி.
எத்தனை டைம் டாடி?
ஆட்டோ ஓட்டுறாங்க.
Auto ஓட்டுறாங்களா?
auto driver.
ಖುಷಿயா இருக்குதா? ஆ?
ಓದ್ತಾ ಇದ್ದಾರೆ.
Diesel petrol போகணும். சார்ஜ் கேள்விப்பட்டாங்களோ? You are working. Nothing. Black Public there is no petrol and diesel. Charge
ನಗರಸಭೆ ವತಿಯಿಂದ ಪ್ರಪ್ರಥಮ ಬಾರಿಗೆ ಐತಿಹಾಸಿಕವಾದ ಕ್ಷಣವನ್ನ ಮಾನ್ಯ ಶಾಸಕರ ಒಂದು ಅಂದ್ರೆ ಅವ್ರಿಗೆ ನಡೆಯೋಕ್ಕೂ ಆಗೋದಿಲ್ಲ, ಓಡಾಡೋಕ್ಕೂ ಆಗೋದಿಲ್ಲ, ಅಂಥವರಿಗೆ ಸರ್ಕಾರ ಮನಗಂಡು 5% ಯೋಜನೆಯಡಿಯಲ್ಲಿ ನಗರೋತ್ಥಾನ ಹಾಗೂ ಅಮೃತ, ಮಾನ್ಯ ಮುಖ್ಯಮಂತ್ರಿಗಳ ಅಮೃತ್ ಹಾಗೂ ನಗರೋತ್ಥಾನ ಅಂತ 4ರ ಯೋಜನೆಯಡಿಯಲ್ಲಿ 5% ಯೋಜನೆಯಡಿಯಲ್ಲಿ ಇವರಿಗೆ ತ್ರಿಚಕ್ರ ವಾಹನಗಳನ್ನು ವಿತರಣೆ ಮಾಡಲಿಕ್ಕೆ ಅನುಮೋದನೆ ಆಗಿರುವಂತೆ ಹಾಗೂ ಮಾನ್ಯ ಶಾಸಕರ ಸೂಚನೆಯಂತೆ ಈ ಒಂದು ಸರಳ ಕಾರ್ಯಕ್ರಮವನ್ನು ನಾವು ಈ ದಿನ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ KGF ಕ್ಷೇತ್ರದ ಜನಪ್ರಿಯ ಶಾಸಕರಾದ ಶ್ರೀಮತಿ ರೂಪಕಲಾ ಶಶಿಧರ್ ಮೇಡಮ್ ರವರು ಆಗಮಿಸಿದ್ದಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ ಹಾಗೂ ನಗರಸಭೆ ವತಿಯಿಂದ ಹೃತ್ಪೂರ್ವಕವಾದ ಸುಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಅದೇ ರೀತಿ
1 or 2 times ನಿಮ್ಗೆ ಸ್ವಲ್ಪ ಕಷ್ಟ ಆಗುತ್ತೆ. ಎರಡು ರೌಂಡ್ ಇಲ್ಲೇ ಫ್ರೀಯಾಗಿ ಟ್ರೈ ಮಾಡಿ. ಟ್ರೈ ಮಾಡಿ ಇಲ್ಲೇ ಒಂದು ರೌಂಡ್ ಸ್ಲೋ ಆಗಿ ಓಡಿಸಿ. ಯಾಕಂದ್ರೆ ನೀವು ತ್ರೀ ವೀಲರ್ ಫಸ್ಟ್ ಟೈಮ್ ಯೂಸ್ ಮಾಡ್ತಾ ಇರೋದಕ್ಕೆ ನಿಮ್ಗೆ ಬ್ಯಾಲೆನ್ಸ್ ಮಿಸ್ ಆಗುತ್ತೆ. ಟ್ರೈ ಮಾಡಿ ಒಂದ್ಸತಿ ಇಲ್ಲೇ ರೌಂಡ್ ಟ್ರೈ ಮಾಡಿ, ಸೆಟ್ ಆಗುತ್ತೆ. ಲೆಫ್ಟ್ ರೈಟ್ ಆ್ಯಂಗಲ್ ಚೇಂಜ್ ಮಾಡುತ್ತೆ. ಸೊ ಆವಾಗ ಈ ಬ್ರೇಕ್ಸ್ ನೀವು ಸೆನ್ಸರ್ ಒನ್ಸ್ ಬ್ರೇಕ್ ಟಚ್ ಮಾಡಿದ ಇಮಿಡಿಯೇಟ್ ಬ್ರೇಕ್ ಆಗುತ್ತೆ.
ಸರ್ ಸ್ವಲ್ಪ ದಯವಿಟ್ಟು ಅವ್ರು ಸ್ವಲ್ಪ ನಿಧಾನ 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 ನಮ್ಮ ನಿಧಾನ ನಿಧಾನ ಹೋಗಿ, ನಿಧಾನ ಹೋಗಿ, ಎಕ್ಸ್ಲೇಟರ್ ಜಾಸ್ತಿ ಕೊಡ್ಬೇಡಿ.
ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ಮಾನ್ಯ ಮುಖ್ಯಮಂತ್ರಿಗಳ ನಗರೋತ್ಥಾನ ಯೋಜನೆ 4ರ ಅಡಿಯಲ್ಲಿ 5% ಯೋಜನೆಯಲ್ಲಿ ಈ ದಿನ ನಾವು ಸುಮಾರು 51 ಫಲಾನುಭವಿಗಳಿಗೆ ತ್ರಿಚಕ್ರ ವಾಹನಗಳನ್ನು ವಿತರಿಸ್ತಾ ಇದ್ದೀವಿ. ಈಚ್ ಯೂನಿಟ್ ಕಾಸ್ಟ್ ಬಂದ್ಬಿಟ್ಟು 1,31,000. ಟೋಟಲಿ ಯೋಜನೆ ಕಾಸ್ಟು 60 ಲ್ಯಾಕ್ಸು. ನಮ್ಮಲ್ಲಿ 82 ಅಪ್ಲಿಕೇಶನ್ಸ್ ಇದ್ದು ಅದಕ್ಕೆ ನಾವು 51 ಅಪ್ಲಿಕೇಶನ್ಸ್ ಈಗಾಗಲೇ ವಿಲೆ ಮಾಡಿದ್ದೀವಿ. ಇನ್ನು ಉಳಿದಿರೋ ಅಂಥ ಅಪ್ಲಿಕೇಶನ್ಸ್ ಏನಿದೆ, ನಮ್ಮಲ್ಲಿ ಆಲ್ರೆಡಿ ಸೇವಿಂಗ್ಸ್ ಅಮೌಂಟ್ ಇದೆ. ಆ ಸೇವಿಂಗ್ಸ್ ಅಮೌಂಟಲ್ಲಿ ನಾವು ಮರು ಟೆಂಡರ್ ಕರೆದು ಉಳಿದಿರೋಂಥ ಎಲ್ಲ ಫಲಾನುಭವಿಗಳಿಗೂ ನಾವು ಕೊಡ್ತೀವಿ. ಅದೇ ರೀತಿ ಈ ಕಾರ್ಯಕ್ರಮ ಮಾಡೋದಕ್ಕೆ ಈ ರೀತಿ ನಮಗೆ ಪ್ರೋತ್ಸಾಹ ಮಾಡಿರೋದಕ್ಕೆ ಮಾನ್ಯ ಕ್ಷೇತ್ರದ ಶಾಸಕರಾದ ರೂಪಕಲಾ ಮೇಡಮ್ ಅವರಿಗೆ ನಾನು ಆಭಾರಿಯಾಗಿರುತ್ತೇನೆ. ಫಲಾನುಭವಿಗಳು ಏನು ಸೇರಿದ್ದೀರಾ, ಕಂಪನಿ ವತಿಯಿಂದ ಸರ್ವಿಸ್ ಮ್ಯಾನೇಜರ್ ಒಬ್ಬರು ಬಂದಿದ್ದಾರೆ. ಆ ಸರ್ವಿಸ್ ಮ್ಯಾನೇಜರ್ ಅವರು ಎಲ್ಲ ಇನ್ಸ್ಟ್ರಕ್ಷನ್ಸು, ಎಲ್ಲ ಮ್ಯಾನ್ಯುಯಲ್ಸು, ಹೇಗೆ ಚಾರ್ಜ್ ಮಾಡಬೇಕು, ಹೇಗೆ ಚಾರ್ಜು, ಯಾವ ರೀತಿ ಚಾರ್ಜ್ ಮಾಡಬೇಕು ಅನ್ನೋ ರೀತಿಯಲ್ಲಿ ತಮಗೆಲ್ಲ ಸ್ವಲ್ಪ ಮಾರ್ಗದರ್ಶನ ಕೊಡ್ತೀರಾ. ತರಾತುರಿಯಲ್ಲಿ ಯಾರೂ ವೇದಿಕೆಯನ್ನು ಬಿಡಬೇಡಿ.
ವತಿಯಿಂದ ನಗರೋತ್ಥಾನ, ಮುಖ್ಯಮಂತ್ರಿಗಳ ನಗರೋತ್ಥಾನ ಯೋಜನೆ ಅಡಿಯಲ್ಲಿ ಅಮೃತ್ ನಗರೋತ್ಥಾನ 4 ಯೋಜನೆ ಅಡಿಯಲ್ಲಿ ಏನು ಸ್ಪೆಷಲಿ ಏಬಲ್ಡ್ ಅಂಗವಿಕಲರು, ವಿಕಲಚೇತನರು, ಸ್ಪೆಷಲಿ ಏಬಲ್ಡ್ ಅಂತ ಕರಿಬೇಕು, ಅಂಗವಿಕಲರು ಅಂತ ಕರಿಬಾರ್ದು, ವಿಶೇಷ ಚೇತನರು ಅಂತ ಅವ್ರನ್ನ ಸಂಬೋಧನೆ ಮಾಡ್ಬೇಕಾಗತ್ತೆ, ದಿವ್ಯ ಅಂಗಾಂಗ ಅಂತ. ಸೊ ಅವರಿಗೆ ಕೆಲವೊಂದು ಕಾರ್ಯಕ್ರಮಗಳಿತ್ತು, ಹಿಂದೆನೂ ಇತ್ತು, ಯಾವುದು ಕೂಡ KGF ಅಲ್ಲಿ ಅಂದ್ರೆ KGF ಅಲ್ಲಿರುವಂತ ಮಕ್ಕಳಿಗೆ ಈವರೆಗೂ ಮುಟ್ಸುವಂತ ಪ್ರಯತ್ನ ಮಾಡ್ಲಿಲ್ಲ. ಅವ್ರನ್ನ ಸ್ಪೆಷಲಿ ಏಬಲ್ಡ್ ಅಂದ್ರೆ ಅವರಿಗೂ ಕೂಡ ಏನ್ ಇಂಪಾರ್ಟೆನ್ಸ್ ಇದೆ, ಸರ್ಕಾರದ ಯೋಜನೆಗಳು ಅವ್ರ ಮನೆ ಬಾಗಿಲಿಗೆ ಮುಟ್ತಾ ಇದೆಯಾ ಪಾರದರ್ಶಕವಾಗಿ ಅನ್ನುವಂಥ ವಿಚಾರ ಬಂದಾಗ ಈ ಕಳೆದ 10-15 ವರ್ಷಗಳಲ್ಲಿ ಎಲ್ಲೋ ಬಹಳ ಸೀಮಿತವಾಗಿರುವಂತ ಜನಸಂಖ್ಯೆಗೆ ಮಾತ್ರ ಆ ಕಾರ್ಯಕ್ರಮಗಳು ಮುಟ್ಟುವಂಥದ್ದಾಗ್ತಿತ್ತು. ಈ ವರ್ಷ ವಿಶೇಷವಾಗಿ ಮುಖ್ಯಮಂತ್ರಿಗಳ ನಗರೋತ್ಥಾನ 4ನೇ ಹಂತ ಆ ಯೋಜನೆ ಅಡಿಯಲ್ಲಿ ಪ್ರತಿಯೊಂದು ವಾರ್ಡಲ್ಲೂ ಒಬ್ಬರಿಗೆ ಇಬ್ಬರನ್ನ ಗುರುತಿಸುವಂತ ಪ್ರಯತ್ನ ಮಾಡಿದೀವಿ. ಅದರ ಜೊತೆಯಲ್ಲಿ ಈ ಕಾರ್ಯಕ್ರಮ ಯಶಸ್ವಿ ಆಗುವಂಥದಕ್ಕೆ ಬಹಳ ಜವಾಬ್ದಾರಿಯಿಂದ ಇದಕ್ಕೊಂದು ಕೆಲವೊಂದು ಪ್ರೊಸೀಜರ್ಸ್ ಇರುತ್ತೆ, ಆನ್ಲೈನಲ್ಲಿ ಅಪ್ಲೈ ಮಾಡ್ಕೋಬೇಕಾಗತ್ತೆ. ಆನ್ಲೈನಲ್ಲಿ ಆ ಪ್ರೊಸೀಜರ್ಸ್ನ ಯಾರು ಫಾಲೋ ಮಾಡ್ತಾರೆ, ಅವ್ರದ್ದು ಎಷ್ಟು ಪರ್ಸೆಂಟೇಜ್ ಇದೆ, ಸ್ಪೆಷಲಿ ಏಬಲ್ಡ್ ಎಷ್ಟು ಪರ್ಸೆಂಟೇಜ್ ಇದೆ ಅಷ್ಟು ಪರ್ಸೆಂಟೇಜ್ನು ನಾವು ಕನ್ಸಿಡರ್ ಮಾಡ್ತೀವಿ. ಎಷ್ಟು ವೆಯ್ಟಿಂಗ್ ಲಿಸ್ಟ್ ಇದೆ ಅಂತ ಹೇಳಿದಾಗ ನಮ್ಮ ಕಮಿಷನರ್ ಅವ್ರು ಹೇಳಿದ್ದಾರೆ 84 ವೆಯ್ಟಿಂಗ್ ಲಿಸ್ಟ್ ಇತ್ತು. ಅದರಲ್ಲೇ ನಾವಿವತ್ತು 51 ಬೆನಿಫಿಷರೀಸ್ನ ಐಡೆಂಟಿಫೈ ಮಾಡಿ ಅವರಿಗೆ ಇವತ್ತು ಈ ಯೋಜನೆಯ ಅವಕಾಶಗಳನ್ನ ಸದುಪಯೋಗ ಮಾಡ್ಕೊಳ್ಳಿಕ್ಕೆ ಮಾಡಿದೀವಿ. ಬರುವ ಇನ್ನು 30 ಜನ ಅಥವಾ ಇನ್ನು 50 ಜನ ಇದ್ರು ಕೂಡ ಅದಕ್ಕೂ ಒಂದು ಫಂಡ್ಸ್ ಇದೆ. ಫಂಡ್ಸು ನಮಗೆ ಎಷ್ಟು ಫಲಾನುಭವಿಗಳಿದ್ದಾರೆ, ಎಷ್ಟು ಬೆನಿಫಿಷರೀಸ್ ಇದ್ದಾರೆ, ಅವರಿಗೆ ಕೊಡ್ಲಿಕ್ಕೆ ಫಂಡ್ಸ್ನ ನಾವು ಅಲೋಕೇಟ್ ಮಾಡ್ಕೊಂತೀವಿ. ಆ ವರ್ಗದ ಜನನ್ನ ವಿಶೇಷವಾಗಿ ಸ್ಪೆಷಲಿ ಏಬಲ್ಡ್ಗೂ ಕೂಡ ನಿಮಗೆ ನಗರಸಭೆಯ ಕೆಲವೊಂದು ಕಾರ್ಯಕ್ರಮಗಳನ್ನ ನಿಮಗೆ ಮುಟ್ಟಿಸ್ಬೇಕು, ಯೋಗ್ಯವಾಗಿರುವಂಥ ಕಾರ್ಯಕ್ರಮಗಳನ್ನ ನಿಮಗೆ ನಿಮ್ಮ ಅನುಕೂಲಕ್ಕೂ ಕೂಡ ಮಾಡಬೇಕು ಅನ್ನುವಂಥ ಕನಸನ್ನು ಕಾಳಜಿಯಿಂದ ನಗರಸಭೆ ವ್ಯಾಪ್ತಿಯಲ್ಲಿರುವಂಥ ಎಲ್ಲ ಅಧಿಕಾರಿ ವರ್ಗದವರು ಮತ್ತೆ ಇಲಾಖೆ ವಿಶೇಷವಾಗಿ ಸ್ಪೆಷಲಿ ಆಚೆ ಕಡೆ ಹೋಗೋದಕ್ಕೆ ತುಂಬಾ ಕಷ್ಟ, ಬಸ್ ಮುಖಾಂತರನೋ ಅಥವಾ ಆಟೋ ಮುಖಾಂತರನೋ ಹೊರಗಡೆ ಹೋಗ್ಬೇಕು ಅಂತಂದ್ರೆ ಅವ್ರ ಸ್ವಂತ ಕೆಲ್ಸಗಳು ಮಾಡ್ಕೊಳ್ಳೋದಕ್ಕೆ ತುಂಬಾ ಒದ್ದಾಡ್ತಾರೆ. ಈ ಒಂದು ವೆಹಿಕಲ್ ಅವ್ರಿಗೆ ಎಲ್ಲಾ ರೀತಿ ಯೋಗ್ಯವಾಗಿ ಕನೆಕ್ಟಿವಿಟಿಗೆ ಅವ್ರಿಗೆ ಏನ್ ಟ್ಯಾಲೆಂಟ್ ಇರುತ್ತೆ, ಅವ್ರಿಗೆ ಏನು ಎವ್ರಿ ಡೇ ಅವ್ರದ್ದು ಏನೆಲ್ಲ ಅವರು ಕೆಲಸ ಮಾಡ್ತಾ ಇರ್ಲಿ, ಓದ್ತಾ ಇರ್ಲಿ, ಸ್ಟೂಡೆಂಟ್ಸ್ ವಿಶೇಷವಾಗಿ ಸ್ಟೂಡೆಂಟ್ಸ್ ಇದ್ದಾರೆ, ವರ್ಕಿಂಗ್ ಅವ್ರು ಇದ್ದಾರೆ, ಅಂದ್ರೆ ಕೆಲ್ಸಕ್ಕೆ ಹೋಗುವಂತವ್ರು ಇದ್ದಾರೆ, ಏನಾದ್ರೂ ಸ್ವಲ್ಪ ರೆಸ್ಪಾನ್ಸಿಬಲ್ ಆಗಿರುವಂತವ್ರಿಗೂ ಕೂಡ ನಾವು ಐಡೆಂಟಿಫೈ ಮಾಡಿದೀವಿ ಸ್ಪೆಷಲಿ ಏಬಲ್ಡ್ ಅಲ್ಲಿ. ಅಂದ್ರೆ ಸ್ಟೂಡೆಂಟ್ಸ್ ಇದಾರೆ ಅಂದ್ರೆ ನರ್ಸಿಂಗ್ ಕಾಲೇಜ್ಗೆ ಹೋಗೋ ಹೆಣ್ಮಗು ಇದೆ, ಹೊರಗಡೆ ವರ್ಕಿಂಗ್ ಇರುವಂತ ಎಂಪ್ಲಾಯೀಸ್ ಕೂಡ ಇದ್ದಾರೆ. ಯಾಕೆ ಪರ್ಟಿಕ್ಯುಲರ್ ಆಗಿ ಹೇಳ್ತೀವಿ ಅಂದ್ರೆ ನಮ್ಗೆ ನಾರ್ಮಲ್ ಆಗಿರುವಂತವ್ರಿಗೆನೆ ಕೆಲವೊಂದ್ ಸಂದರ್ಭದಲ್ಲಿ ಬಸ್ಸು, ಟ್ರೈನು, ಆಟೋ ಮಾಡ್ಕೊಂಡು ಹೋಗ್ಬೇಕಂದ್ರೆ ಬಹಳ ಸತಿ ಒದ್ದಾಡ್ತೀವಿ, ಇನ್ ಟೈಮ್ಗೆ ಹೋಗಕ್.
ಬಸ್ ಮಿಸ್ ಮಾಡ್ಕೋತೀವಿ, ಟ್ರೈನ್ ಮಿಸ್ ಮಾಡ್ಕೋತೀವಿ. ಆದ್ರೆ ಇವರಿಗೆ ವಿಶೇಷವಾಗಿರುವಂತವ್ರಿಗೆ ಒಂದ್ಸತಿ ಆ ತರ ಸಮಸ್ಯೆ ಆದಾಗ ಬಹಳ ನೋವಾಗತ್ತೆ ಅವ್ರ ಮನ್ಸಿಗೆ. ಅದಕ್ಕೋಸ್ಕರ ಅವ್ರನ್ನ ವಿಶೇಷವಾಗಿ ಇನ್ನೂ ಹೆಚ್ಚಿನ ಕಾಳಜಿಯಿಂದ ಅವರಿಗೂ ಕೂಡ ಇಂಪಾರ್ಟೆನ್ಸ್ ಕೊಡ್ತೀವಿ. ನಗರಸಭೆಯಲ್ಲಿ ಎಲ್ಲಾ ನಗರಸಭೆ ಸದಸ್ಯರ ಒಂದು ಅಭಿಪ್ರಾಯನ ತಗೊಂಡು ನಾವು ನಿಮಗೂ ಕೂಡ ಎಷ್ಟಾದ್ರೆ ಅಷ್ಟು ಕಾಳಜಿಯಿಂದ ಕೆಲವೊಂದು ಪ್ರೋಗ್ರಾಮ್ಗಳನ್ನ ವಿಶೇಷವಾಗಿ ಮಾಡ್ತೀವಿ ಅನ್ನುವಂಥ ಕನ್ಸರ್ನ್ ಇವತ್ತು ನನ್ಗೆ ಖುಷಿ ಇದೆ, ಹೆಮ್ಮೆ ಇದೆ. ನಗರಸಭೆಯಲ್ಲಿ ನಾವು ಇಡೀ ನಮ್ ನಗರಸಭೆ ವ್ಯಾಪ್ತಿಗೆ ಬರುವಂತ 35 ವಾರ್ಡ್ ಅಲ್ಲಿ 51 ಜನ ಬೆನಿಫಿಷರೀಸ್ ನ ಗುರುತಿಸಿದೀವಿ. ಅವ್ರನ್ನ ಆಶಾದಾಯಕವಾಗಿ ನಾನಿವತ್ತು ಅವರಿಗೂ ಕೂಡ ಅಭಿನಂದನೆಗಳನ್ನ ತಿಳಿಸ್ತಾ ಇದ್ದೀನಿ. ಆದ್ರೆ ಏನೇ ಇದ್ರೂ ಕೂಡ ಈ ವೆಹಿಕಲ್ಸ್ ಅವರಿಗೆ ಡೀಸೆಲ್ ಅಥವಾ ಪೆಟ್ರೋಲ್ ನ ಹಾಕುವಂತ ಖರ್ಚಿರಲ್ಲ, ಎಲೆಕ್ಟ್ರಿಕಲ್ ಆಗಿ ಚಾರ್ಜ್ ಮಾಡುವಂತದ್ದಿರುತ್ತೆ. ಇದನ್ನ ಚಾರ್ಜಿಂಗ್ ಮಾತ್ರ ಮಾಡುವಂತದ್ದಿರುತ್ತೆ. ಸೊ ಮತ್ತೆ ಇದು ಹೈ ಸ್ಪೀಡ್ ಹೋಗಲ್ಲ, 40ಗಿಂತ ಬಿಲೋ ಇರುತ್ತೆ. 25 ಲಿಮಿಟ್ ಮಾಡಿದ್ದಾರೆ ಈ ವೆಹಿಕಲ್ಸ್ ನ ಓಡಿಸುವಂತವ್ರಿಗೆ. ಮತ್ತೆ ಟ್ರಾಫಿಕ್ ಟೈಮಲ್ಲೂ ಕೂಡ ಏನೇ ಅವರಿಗೆ ಒಂಥರ ಗಾಬರಿ ಆದಾಗೂ ಕೂಡ ಅದು ಏನು ಅಂತ ಸ್ಪೀಡ್ ಏನು ಹೋಗುವಂಥದ್ದಿಲ್ಲ. ಟ್ರೈನಿಂಗ್ ಕೊಡ್ತಾರೆ, ಅದಕ್ಕೆ ಸಂಬಂಧಪಟ್ಟಿರುವಂತ ಅಧಿಕಾರಿಗಳು ಬಂದಿದ್ದಾರೆ, ಪ್ರೊಸೀಜರ್ಸು, ಗೈಡ್ಲೈನ್ಸ್.
ಕರೆಂಟ್ ಬಿಲ್ ಯಾಕೋ ಕಟ್ಟಾಗಿಲ್ಲ, ಫ್ರೀ ಚಾರ್ಜ್ ಮಾಡೋದು.
ಅದರ ಜೊತೆಯಲ್ಲಿ ಈಗ ಎಲೆಕ್ಟ್ರಿಕ್ ಚಾರ್ಜ್ ಅಂತ ಹೇಳುವಾಗ ಇಲ್ಲ, ನಮ್ಮ ಒಬ್ಬರು ಸದಸ್ಯರು ಹೇಳ್ತಾ ಇದ್ದಾರೆ, ಸರ್ಕಾರ ಕರೆಂಟ್ ಕೂಡ ಫ್ರೀಯಾಗಿ ಕೊಟ್ಟಿರೋದ್ರಿಂದ ಎಲೆಕ್ಟ್ರಿಕ್ ಚಾರ್ಜ್ ಮಾಡೋದು ಕೂಡ ಕಷ್ಟ ಆಗಲ್ಲ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದಾರೆ. ಏನೇ ಇರ್ಲಿ, ಅವರ ಆರ್ಥಿಕ ಪರಿಸ್ಥಿತಿಯನ್ನ ಸುಧಾರಿಸೋ ದೂರದೃಷ್ಟಿಯಿಂದ ಸರ್ಕಾರದ ಕೆಲವೊಂದು ಯೋಜನೆಗಳು ಕಾರ್ಮಿಕ ವರ್ಗಕ್ಕೆ, ಬಡ ವರ್ಗ, ಕಡು ಕುಟುಂಬದವ್ರು ಯಾರಿದ್ದಾರೆ, ಬಡವರು ಯಾರಿದ್ದಾರೆ, ಅವ್ರಿಗೆ ಮುಟ್ಸೋ ಅಂತ ಒಂದು ಕಲ್ಯಾಣ ಕಾರ್ಯಕ್ರಮಗಳು ಅದು ಖಂಡಿತವಾಗೂ ಆ ಕುಟುಂಬಗಳನ್ನ ಆರ್ಥಿಕವಾಗಿ ಸಂರಕ್ಷಣೆ ಮಾಡುವಂತ ವಿಚಾರದಲ್ಲಿ ಆ ಯೋಜನೆಗಳು ಫಲದಾಯಕವಾಗ್ತಾ ಇದೆ. ಅದರ ಜೊತೆಯಲ್ಲಿ ಇಂಥ ವರ್ಗದವ್ರು ಯಾವ ಕುಟುಂಬದಲ್ಲಿ ಆರ್ಥಿಕವಾಗಿ ಅವರಿಗೆ ಶಕ್ತಿ ಇರಲ್ಲ ಅಥವಾ ಆ ಕುಟುಂಬದವರಿಗೆ ಅವ್ರಿಗೆ ಯಾವುದೇ ಒಂದು ಸೌಕರ್ಯನ ಕೊಡಿಸ್ಲಿಕ್ಕೆ ಅವಕಾಶ ಇರಲ್ಲ, ಅಂತವ್ರಿಗೆ ಈ ಯೋಜನೆಗಳು ಮುಟ್ಟಬೇಕು, ಆ ಕುಟುಂಬಕ್ಕೆ ಒಳ್ಳೇದಾಗ್ಬೇಕು ಒಂದಲ್ಲ ಒಂದ್ ರೀತಿ ಅಂತ ದೂರದೃಷ್ಟಿ. ಇವತ್ತು ನಾವು ಯಶಸ್ವಿ ಆಗಿದ್ದೀವಿ ಒಂದನೇ ಹಂತದಲ್ಲಿ. ಮತ್ತೆ ಬರುವಂತ ದಿನಗಳಲ್ಲಿ ಇನ್ನು ಎಷ್ಟು ಜನ ಅರ್ಹ ಫಲಾನುಭವಿಗಳಿದ್ದಾರೆ ಅಂದ್ರೆ ಬಿಲೋ ಪಾವರ್ಟಿ ಲೈನ್ ಅಲ್ಲಿ ಅರ್ಹ ಫಲಾನುಭವಿಗಳಿದ್ದಾರೆ, ಖಂಡಿತವಾಗೂ ಗುರುತಿಸಿ ಹಂತ ಹಂತವಾಗಿ ಆ ಕುಟುಂಬದ ಯಾರು ಅವ್ರ ಮೇಲೆ ಡಿಪೆಂಡೆಂಟ್ ಆಗಿರ್ತಾರೆ, ಸ್ಪೆಷಲಿ ಹೇಬಲ್ಡ್ಗೆ ನಾವು ಖಂಡಿತ ಅದಕ್ಕೆ ಮತ್ತೆ ಏಜ್ ಲಿಮಿಟ್ ಇಲ್ಲ. ಯಾಕೆ ನಾನು ಅವ್ರನ್ನ ಫಸ್ಟ್ ಅಲ್ಲಿ ಅವ್ರನ್ನೆಲ್ಲ ಮಾತಾಡೋ ಪರಿಚಯ ಮಾಡ್ಕೊಳ್ಳೋದು ಮಾಡಿದೆ ಅಂದ್ರೆ 46 ಇಯರ್ಸ್ ಇರೋರ್ಗೂ ಕೊಟ್ಟಿದೀವಿ, 60 ಇಯರ್ಸ್ ಕ್ರಾಸ್ ಆಗಿರೋರ್ಗೂ ಕೊಟ್ಟಿದೀವಿ, 18 ಇರೋರ್ಗೂ ಕೊಟ್ಟಿದೀವಿ. ಏಜ್ 18 ಅಂದ್ರೆ ಏಜ್ ಲಿಮಿಟ್ ಇವರಿಗಿಲ್ಲ, ಬೆನಿಫಿಟ್ಸ್ ಅವರಿಗೆ ಮುಟ್ಟಬೇಕನ್ನೋದು ಒಂದೇ ದೂರದೃಷ್ಟಿ ಇದೆ. ಸೊ ಯಾವ್ದು ಲೋಪ ದೋಷ ಆಗ್ಬಾರ್ದು ಅನ್ನೋದಕ್ಕೋಸ್ಕರ ಆನ್ಲೈನ್ ಸಿಸ್ಟಮ್ ಅಲ್ಲೇ ಅರ್ಜಿ ಹಾಕೋಬೇಕು. ಇನ್ನೂ ಕೆಲವೊಬ್ಬರೆಲ್ಲ 5 ಸತಿ 6 ಸತಿ ಹಾಕಿದ್ರೆ ಕೂಡ ಅವಕಾಶ ಆಗಿರ್ಲಿಲ್ಲ. ಈ ಸತಿ ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ಕೊಡುವಂತ ಪ್ರಯತ್ನ ಮಾಡಿದೀವಿ. ಇನ್ನು ಮುಂದೆ ಈ ಕಾರ್ಯಕ್ರಮನ ಇನ್ನೂ ಅಚ್ಚುಕಟ್ಟಾಗಿ ಯಶಸ್ವಿಯಾಗಿ ಮಾಡುವಂತ ದೂರದೃಷ್ಟಿ ನಮಗೆ, ನಮ್ಮ ಸರ್ಕಾರಕ್ಕೆ ಮತ್ತೆ ಆಡಳಿತ ಮಂಡಳಿಗೆ ಇದೆ ಅಂತ ಹೇಳ್ತಾ, ಇವತ್ತು ಮೊದಲನೇ ಬಾರಿಗೆ ತಗೊಂಡಿರುವಂತ ಸ್ಪೆಷಲಿ ಏಬಲ್ಡ್ ಎಲ್ಲರಿಗೂ ಕೂಡ ಅವರಿಗೆ ನಾನು ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಈ ಕಾರ್ಯಕ್ರಮನ ಯಶಸ್ವಿಯಾಗಿ ಮಾಡಿರುವಂತ ಎಲ್ಲಾ ಗೌರವಾನ್ವಿತ ನಗರಸಭೆ ಸದಸ್ಯರಿಗೆ, ಅಧಿಕಾರಿ ವರ್ಗದವರಿಗೆ, ಎಲ್ಲರಿಗೂ, ಇಲ್ಲಿ ಬಂದಿರುವಂತ ಎಲ್ಲಾ ಮುಖಂಡರಿಗೂ ಕೂಡ ನನ್ನ ಹೃದಯಪೂರ್ವಕವಾದ ಧನ್ಯವಾದ.